ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕಮತನೂರು ಗ್ರಾಮದ ಶ್ರೀ ಸಂತ ಮಹಾರಾಜರಾದ ರಮೇಶ್ ಶಂಕರ್ ಮಾಳಿ ಇವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮದಿನದ ಅಂಗವಾಗಿ ನಂದಗಡದ ಶ್ರೀ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಹಾರುದ್ರಾಭಿಷೇಕ, ಮಹಾಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಎಪ್ಪತ್ತು ಕೆಜಿ ಜಿಲೇಬಿಯನ್ನ ಪ್ರಸಾದ ರೂಪವಾಗಿ ಹಂಚಿದರು. ಈ ಕಾರ್ಯಕ್ರಮದಲ್ಲಿ ಸಿದ್ದಪ್ಪ ಅಲಕ್ನೂರ್, ಕಾಡಯ್ಯ ಸ್ವಾಮಿ ನೇರ್ಲಿ, ಆನಂದ ಮಾನಗಾವಿ ಇನ್ನು ಅನೇಕ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ರಾಣಿ ಚೆನ್ನಮ್ಮನಿಗೆ ಜೈ ರಾಯಣ್ಣ, ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ, ಜೈ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣನಿಗೆ, ವೀರ ಧೀರ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣನಿಗೆ, ವೀರ ಧೀರ ಕಿತ್ತೂರು ರಾಣಿ ಚೆನ್ನಮ್ಮ ಬಲಗೈ ಬಂಟನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿ ಕಿಡಿ ವೀರ ರಾಯಣ್ಣನಿಗೆ, ಬೋಲೋ ಭಾರತ್ ಮಾತಾ ಕಿ ಜೈ! ರಾಯಣ್ಣ, ಜೈ ರಾಯಣ್ಣ, ಜೈ ಜೈ ರಾಯಣ್ಣ.
ಪ್ರಯುಕ್ತ ನಂದಗಡದಲ್ಲಿ ಆತನ ಪ್ರಸಾದ ಆಚರಣೆ ಮಾಡುತ್ತೆ. ರಮೇಶ್ ಶಂಕರ್ ಮಾಳಿ ಸರು ಅವರಿಗೆ ಜಿಲೇಬಿ ಕೊಡ್ತಿದ್ದಾರೆ. ಅವರಿಗೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ವತಿಯಿಂದ ಮತ್ತು ಬಿಜಾಪುರ ಸೇವಾ ಸಮಿತಿ ವತಿಯಿಂದ ಅವರಿಗೆ ಧನ್ಯವಾದಗಳು ಹೇಳುತ್ತಾ ಈ ಸಮರ್ಪಣೆ.